Bigg Boss ಮನೆಯಲ್ಲಿ ಗಿಲ್ಲಿ ನೀನೇನ್ ಸಾಧನೆ ಮಾಡಿದೀಯಾ ಅಂತ ಕೇಳ್ತಾ ಇದ್ದವರಿಗೆ ಗಿಲ್ಲಿ ಉತ್ತರ ಕೊಡೋಕೆ ತಯಾರಾಗ್ತಾ ಇರೋ ಎಲ್ಲ ಲಕ್ಷಣಗಳು ಕಾಣಿಸ್ತಿವೆ. ಬಿಗ್ ಬಾಸ್ ಮನೆಯಲ್ಲಿ ಹಾಗ್ ನೋಡ್ಕೊಂಡ್ರೆ ಕೆಲವು ಸ್ಪರ್ಧಿಗಳು ಟಾಸ್ಕ್ನಲ್ಲೂ ಬೆಸ್ಟ್, ಮನೆ ಕೆಲಸಗಳನ್ನ ಮಾಡೋದ್ರಲ್ಲೂ, ಮನೆಯ ಇನ್ವಾಲ್ವ್ಮೆಂಟ್ನಲ್ಲೂ ಬೆಸ್ಟ್ ಅನ್ನುವವರು ಇದ್ದಾರೆ. ಹಾಗ್ ನೋಡಿದ್ರೆ ಗಿಲ್ಲಿಗಿಂತ ಎಲ್ಲಾ ಸಾಮರ್ಥ್ಯವನ್ನು ಹೊಂದಿರುವಂತ ಘಟಾನುಘಟಿ ಸ್ಪರ್ಧಿಗಳೇ ಬಿಗ್ ಹೌಸ್ನಲ್ಲಿ ಇದ್ದಾರೆ. ಆದ್ರೆ ಗಿಲ್ಲಿ ಮಾತ್ರ ಅದ್ಯಾವ ಘಟಾನುಘಟಿಯೇ ಇದ್ರೂ ಜನತೆಯ ಮನಸ್ಸನ್ನ ಗೆಲ್ಲೋದ್ರಲ್ಲಿ ಮಾತ್ರ ಫಸ್ಟ್ ಪ್ಲೇಸ್ನಲ್ಲಿ ಇರುವುದಂತೂ ಪಕ್ಕ. ಸಿನಿಮಾ ವಿಮರ್ಶೆ ಮಾಡುವಾಗ ಒಂದು ಮಾತನ್ನ ಕೇಳಿರ್ತೀವಿ, ಕೆಲವು ನಟರು ಅದ್ ಯಾರೇ ತನ್ನೆದುರು ನಟಿಸ್ತಾ ಇದ್ರು ಆ ಒಬ್ಬ ನಟ ಮಾತ್ರ ಸ್ಕ್ರೀನ್ ತಿನ್ಕೊಂಡ್ಬಿಡ್ತಾರೆ ಅಥವಾ ಸ್ಕ್ರೀನ್ ತಿನ್ಕೊಂಡ್ಬಿಟ್ಟಿದ್ದಾರೆ ಅಂತ ಸಿನಿಮಾ ನೋಡಿ ಬಂದಾಗ ನಾವು ಸಾಕಷ್ಟು ನಟರಿಗೆ ಹೇಳಿರೋದನ್ನ ನೋಡಿದೀವಿ. ಅದೇ ಸಾಲಿಗೆ ಗಿಲ್ಲಿ ಸೇರ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಒಬ್ಬರೇ ಎದುರಾಳಿ ಯಾರೇ ಇದ್ರೂ ಸ್ಕ್ರೀನ್ ತಿನ್ಕೊಂಡ್ಬಿಡ್ತಾರೆ. ಜನ ಗಿಲ್ಲಿ ಬಂದ್ರೆ ಸಾಕು ಅಂತ ಕಾಯ್ತಾ ಇರ್ತಾರೆ. ಇನ್ನು ಗಿಲ್ಲಿ ಕಾಮಿಡಿ ಮಾಡೋಕ್ಕೂ ಸೈ, ಕಾಲ್ ಎಳೆಯೋಕ್ಕೂ ಸೈ, ಅನ್ಯಾಯ ನಡೀತಿದ್ರೆ ಧ್ವನಿ ಎತ್ತೋಕ್ಕೂ ಸೈ. ಬಿಗ್ ಬಾಸ್ ಕಪ್ ಗೆಲ್ಲೋಕೆ ಟಾಸ್ಕ್ ಆಡಿ ಗೆಲ್ಲೇಬೇಕು ಅನ್ನೋ ಮೂಢನಂಬಿಕೆಯನ್ನ ಸುಳ್ಳು ಮಾಡೋಕೆ ಗಿಲ್ಲಿ ಒಬ್ರೇ ಸಾಕು ಅನ್ನೋ ಹಾಗಾಗಿದೆ. ಹಾಗಂತ ಗಿಲ್ಲಿ ಟಾಸ್ಕ್ ಗೆಲ್ಲೋದೇ ಇಲ್ವಾ ಅನ್ನುವವರಿಗೆ ಉತ್ತರವನ್ನು ಕೂಡ ಗಿಲ್ಲಿ ಖಂಡಿತ ಒಂದಲ್ಲ ಒಂದು ದಿನ ಕೊಟ್ಟೆ ಕೊಡ್ತಾರೆ. ಗಿಲ್ಲಿಯ ಕ್ಯಾಪ್ಟನ್ಸಿ ನೋಡೋಕೆ ಕಾಯ್ತಾ ಇರೋ ಅಭಿಮಾನಿಗಳಿಗೆ ಗಿಲ್ಲಿ ಗುಡ್ ನ್ಯೂಸ್ ಕೊಟ್ಟೆ ಕೊಡ್ತಾರೆ. ನಿನ್ನೆ ಟಾಸ್ಕ್ನಲ್ಲಿ ಗಿಲ್ಲಿ ತುಂಬಾ ವಿಭಿನ್ನವಾಗಿ ಕಾಣಿಸ್ಕೊಂಡ್ರು. ಗಿಲ್ಲಿ ತಮ್ಮ ತಂಡದ ನಾಯಕ ಕೂಡ ಆಗಿದ್ದಾರೆ. ಗಿಲ್ಲಿಗೆ ಜವಾಬ್ದಾರಿಯನ್ನ ಸೀರಿಯಸ್ ಆಗಿ ನ್ಯಾಯವಾಗಿ ನಿಭಾಯಿಸೋಕು ಬರುತ್ತೆ ಅನ್ನೋದನ್ನ ಅಲ್ಲಿದ್ದ ಸ್ಪರ್ಧಿಗಳಿಗೆ ಗಿಲ್ಲಿ ನಿರೂಪಿಸಿ ತೋರಿಸಿದ್ದಾರೆ. ಇನ್ನು ನ್ಯಾಯ ಅಂದ್ರೆ ನ್ಯಾಯ, ಮಂಡ್ಯ ಹೈಕ್ಲು ನ್ಯಾಯ ಅನ್ನೋದು ನಮ್ಮೆಲ್ರಿಗೂ ಗೊತ್ತೇ ಇದೆ. ಎಲ್ಲಿ ಅನ್ಯಾಯ ನಡೆಯುತ್ತೋ ಅಲ್ಲಿ ಗಿಲ್ಲಿ ರಿಯಾಕ್ಟ್ ಮಾಡೋದು ಬೇರೆನೆ ಇರುತ್ತೆ. ಒಟ್ನಲ್ಲಿ ಗಿಲ್ಲಿ ಡಿಫ್ರೆಂಟ್ ಫಾರ್ಮ್ಗೆ ಬಂದಿರೋ ಎಲ್ಲಾ ಲಕ್ಷಣಗಳು ಕಾಣ್ತಾ ಇವೆ. ಗಿಲ್ಲಿ ಬಿಗ್ ಬಾಸ್ ಕಪ್ ಗೆಲ್ಲೋ ಲಕ್ಷಣಗಳು ದಿನೇ ದಿನೇ ಹೆಚ್ಚಾಗ್ತಿವೆ. ಗಿಲ್ಲಿ ಬಗ್ಗೆ ಅದೆಷ್ಟೇ ಹೇಳಿದ್ರು ಸಾಕಾಗಲ್ವಾ ಅಂತ ಅಭಿಮಾನಿಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಇನ್ನು ಗಿಲ್ಲಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.